ಇನ್ನು ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ಗೆ ಸಡ್ಡು ಹೊಡೆದ್ರ ಲೀಡರ್ಸ್? ಖರ್ಗೆ ವಾರ್ನಿಂಗ್ ಕೊಟ್ಟರು ಕೂಡ don't care ಅಂದ್ರ ಮಿನಿಸ್ಟರ್ಸ್? ಮತ್ತೆ ಒಂದೇ ಕಡೆ ಸಭೆ ಸೇರಿದಂತ ದಲಿತ ಸಚಿವರು, ಕಾರಣವಾದ್ರೂ ಏನು? ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಯಾಕೆಂದ್ರೆ ಇತ್ತೀಚೆಗಷ್ಟೇ ದಲಿತ ಸಚಿವರು ಸಭೆ ಸೇರೋದಕ್ಕೆ ಹೋದಾಗ ಆ ಸಭೆಗೆ ಬ್ರೇಕ್ ಬಿದ್ದಿತ್ತು. mallikarjun kharge ಅವರು ಕೂಡ ಬ್ರೇಕ್ ಹಾಕಿದ್ರು. ಬಟ್ ಈಗ ಅದೆಲ್ಲದ್ರ ನಡುವೆ, ಹೈಕಮಾಂಡ್ ವಾರ್ನಿಂಗ್ ನಡುವೆ ಕೂಡ K N Rajanna, Satish Jarkiholi, H C Mahadevappa, G Parameshwar ಅವರಿಂದ ಮೀಟಿಂಗ್ ನಡೀತಿದೆ. ರಾಜನಹಳ್ಳಿ ಶ್ರೀಗಳು ಇರುವಾಗಲೇ ಒಟ್ಟಾಗಿ ಸೇರಿದ್ದೇಕೆ? ಸುಮಾರು ಅರ್ಧ ಗಂಟೆ ಕಾಲ ದಲಿತರು ಚರ್ಚೆ ನಡೆಸಿದ್ದಾರಂತೆ. ಮತ್ತೊಮ್ಮೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಚರ್ಚೆ ಆಯ್ತಾ? ಹೈಕಮಾಂಡ್ ಭೇಟಿ ಮಾಡೋ ಬಗ್ಗೆ ಏನಾದರೂ ಮಾತುಕತೆ ಆಯ್ತಾ? ತೀವ್ರ ಕುತೂಹಲ ಮೂಡಿಸಿದೆ ಈ ನಾಲ್ವರು ಸಚಿವರ ಸಭೆ. ಶ್ರೀಗಳು ಕೂಡ ಅದೇ ಸಭೆಯಲ್ಲಿದ್ರು. ಒಟ್ಟಾಗಿ ಸೇರಿದ್ದಾದ್ರೂ ಯಾಕೆ? ಸದ್ಯಕ್ಕೆ ಕಾಂಗ್ರೆಸ್ ವಲಯದಲ್ಲಿರುವಂತಹ ಪ್ರಶ್ನೆಗಳಿದೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಮಾಡಬೇಕು, ಪೂರ್ಣ ಒಬ್ಬ ಕೆಪಿಸಿಸಿ ಅಧ್ಯಕ್ಷರು ಬೇಕು ಅಂತ. ಡಿ ಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರು ಹೌದು, ಬೆಂಗಳೂರು ಉಸ್ತುವಾರಿ ಹೌದು, ಅದೇ ರೀತಿಯಾಗಿ ಉಪಮುಖ್ಯಮಂತ್ರಿ, ಇಷ್ಟೆಲ್ಲ ಸ್ಥಾನಗಳು ಒಬ್ಬರಿಗೆ ಸಿಗೋದು ಬೇಡ. ಹೀಗಾಗಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆದ್ರೆ ಚೆನ್ನಾಗಿರುತ್ತೆ ಅಂತ. ಮತ್ತೊಂದು ಕಡೆ ಸಿಎಂ ಬದಲಾವಣೆ, ಪವರ್ ಶೇರಿಂಗ್ ಕೂಗು ಇದೆಲ್ಲವೂ ಕೂಡ ಕೇಳಿ ಬಂದಿತ್ತು. ಅದರ ನಡುವೆ ದಲಿತ ಸಚಿವರು ಶಾಸಕರು ಸಭೆ ನಡೆಸೋದಕ್ಕೆ ಹೋದಾಗ ಡಿ ಕೆ ಶಿವಕುಮಾರ್ ಅವರ ಮೂಲಕ ಅಂದ್ರೆ ಹೈಕಮಾಂಡ್ ಒತ್ತಡ ಹೇರಿದ್ದಕ್ಕೆ ಬ್ರೇಕ್ ಬಿತ್ತು ಅನ್ನಲಾಗ್ತಾ ಇತ್ತು. ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ದಲಿತ ಸಚಿವರು ಶಾಸಕರು ಬೇಸರಗೊಂಡಿದ್ರು. mallikarjun kharge ಅವರು ಕೂಡ ಈ ರೀತಿ ಈಗ ಸದ್ಯಕ್ಕೆ ಸಭೆ ಸೇರೋದು ಬೇಡ, ಮುಂದೂಡಿ ಅಂತ ಹೇಳಿದ್ರು. ಬಟ್ ಅದರ ಬೆನ್ನಲ್ಲೇ ಇಷ್ಟೆಲ್ಲ ವಾರ್ನ್ ಮಾಡಿದ್ರು K N Rajanna, H C Mahadevappa, Satish Jarkiholi, G Parameshwar ಇವರೆಲ್ಲರೂ ಕೂಡ ಒಟ್ಟಾಗಿ ಸೇರಿದ್ದಾರೆ. ಅಲ್ಲಿ ಶ್ರೀಗಳು ಕೂಡ ಇದ್ದಾರೆ. ಯಾವೆಲ್ಲ ವಿಚಾರಗಳ ಬಗ್ಗೆ ಇಲ್ಲಿ ಚರ್ಚೆ ಆಯ್ತು? ಏನಾದ್ರೂ ಹೈಕಮಾಂಡ್ ಭೇಟಿ ಮಾಡಬೇಕು ಅಂತ ಚರ್ಚೆ ಮಾಡಿದ್ರಾ? ನಾವು ಊಟಕ್ಕೆ ಸೇರಂಗಿಲ್ವಾ, ಸಭೆ ಸೇರಂಗಿಲ್ವಾ, ಡಿನ್ನರ್ ಮೀಟಿಂಗ್ ಹೊರಟ್ರು ಕೂಡ ಅದಕ್ಕೂ ನೀವು ಬ್ರೇಕ್ ಹಾಕಿದ್ರಲ್ಲ, ಇದು ಎಷ್ಟು ಸರಿ ಅಂತ. ಯಾಕೆಂದ್ರೆ G Parameshwar ಅವರು ಕೂಡ ಅದನ್ನೇ ಪ್ರಶ್ನೆ ಮಾಡಿದ್ರು. ನಾವು ಊಟಕ್ಕೆ ಸೇರೋದನ್ನ, ಸಭೆ ಸೇರೋದನ್ನ ಎಲ್ಲ ಹೈಕಮಾಂಡ್ ಗಮನಿಸ್ತಾ ಇರುತ್ತೆ ಅಂದ್ರೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರಕ್ಕಾಗ್ಲಿ ದೊಡ್ಡ ದೊಡ್ಡ ವಿಚಾರಕ್ಕೂ ಕೂಡ ಹೈಕಮಾಂಡ್ ಗಮನ ಹರಿಸ್ತಾ ಇರುತ್ತಲ್ವಾ, ಅದನ್ನು ಕೂಡ ಅವರೇ ಗಮನಿಸ್ತಾರೆ ಬಿಡಿ, ಅವರೇ ಬದಲಾವಣೆ ಮಾಡ್ತಾರೆ ಬಿಡಿ ಅಂತ ಒಂದಷ್ಟು ಅಸಮಾಧಾನ ಹೊರ ಹಾಕಿದ್ರು. ನಾವು ಹಾಗಾದ್ರೆ ಊಟಕ್ಕೆ ಸೇರೋ ಹಾಗೆ ಇಲ್ವಾ ಅಂತ. ಬಟ್ ಈ ಸಭೆಯಲ್ಲಿ ರಾಜನಹಳ್ಳಿ ಶ್ರೀಗಳಿದ್ದಾರೆ, ನಾಲ್ಕು ಜನ ದಲಿತ ಸಚಿವರಿದ್ದಾರೆ. ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ, ಯಾಕಾಗಿ ಇವರೆಲ್ಲರೂ ಸೇರಿದ್ರು ಒಟ್ಟಾಗಿ ಅಂತ. ಅಂದ್ರೆ ಸಿಎಂ ಸಿದ್ದರಾಮಯ್ಯನವರ ಪರವಾಗಿ ಇರುವಂತವ್ರು ಇವರು, ಹಾಗಾಗಿ.